ಗಣೇಶ ಹಬ್ಬದಂದು ಅಪ್ಪಿತಪ್ಪಿಯೂ ಇದೊಂದು ತಪ್ಪು ಮಾಡಬೇಡಿ ವೀಕ್ಷಕರೇ. ಇದೊಂದು ತಪ್ಪು ಮಾಡಿದರೆ ವರ್ಷ ಪೂರ್ತಿ ಕಷ್ಟಗಳ ಸುರಿಮಳೆ, ವ್ಯಾಪಾರದಲ್ಲಿ ನಷ್ಟ, ಮದುವೆ ವಿಳಂಬ, ಇನ್ನಿತರ ಕಷ್ಟಗಳು ನಿಮ್ಮನ್ನು ಕಾಡಲು ಆರಂಭಿಸುತ್ತವೆ. ನೋಡೋಣ ಬನ್ನಿ ವೀಕ್ಷಕರೇ, ಗಣೇಶ ಚತುರ್ಥಿ ದಿನ ಯಾವ ಒಂದು ತಪ್ಪು ಮಾಡಿದರೆ ನಮಗೆ ಕಷ್ಟಗಳ ಸುರಿಮಳೆ ಮತ್ತು ತೊಂದರೆಗಳು ಆರಂಭವಾಗುತ್ತೆಂದು ನೋಡೋಣ ಬನ್ನಿ. ಗಣೇಶ ಹಬ್ಬದಂದು ಚಂದ್ರ ದರ್ಶನವನ್ನು ಏನಾದರೂ ಮಾಡಿದರೆ, ಚಂದ್ರನನ್ನು ಗಣೇಶನ ಹಬ್ಬದಂದು ಅಪ್ಪಿತಪ್ಪಿಯೂ ನೋಡಿದರೆ ಏನಾಗುತ್ತದೆ, ಇದಕ್ಕೆ ಇದಕ್ಕೆ ಪರಿಹಾರ ಏನು, ನಾವು ಏನು ಮಾಡಬೇಕು ಎಂಬುದನ್ನು ನಾನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ವೀಕ್ಷಕರೇ. ವಿಡಿಯೋವನ್ನು ಕೊನೆಯದಾಗಿ ನೋಡಿ, ನಿಮಗೆ ಪರಿಹಾರ ಕಂಪಲ್ಸರಿ ಉಚಿತವಾಗಿ ಸಿಗುತ್ತದೆ. ಈ ವಿಡಿಯೋ ಕೊನೆಯದಾಗಿ ನೋಡಿ. ನಮಸ್ಕಾರ ವೀಕ್ಷಕರೇ, ಇದು ಅಸ್ಟ್ರಾಲಜಿ ಚಾನಲ್. ಅಸ್ಟ್ರಾಲಜಿ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರೋ ಸೊ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಉಚಿತವಾಗಿ ಜ್ಯೋತಿಷ್ಯದ ಸಲಹೆಗಳು ಮತ್ತು ಉಚಿತವಾಗಿ ಜ್ಯೋತಿಷ್ಯದ ಪರಿಹಾರಗಳು ನಿಮಗೆ ಸುಲಭವಾಗಿ ಸಿಗುತ್ತದೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟವಾಗುತ್ತದೆ ಅವರು ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ವೀಕ್ಷಕರಿಗೆ. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು ವೀಕ್ಷಕರೇ. ಗಣೇಶ ಹಬ್ಬದಂದು ಈ ಒಂದು ತಪ್ಪು ಮಾಡಿದರೆ ಕಷ್ಟ ಕಟ್ಟಿಟ್ಟ ಬುತ್ತಿ ವೀಕ್ಷಕರೇ. ಯಾವ ವ್ಯಕ್ತಿಯ ರಾಶಿಯಲ್ಲಿ ಯಾವುದೇ ಸ್ಥಾನದಲ್ಲಿ ಚಂದ್ರನಿದ್ದರೆ ಅವನು ಚಂದ್ರನನ್ನು ನೋಡಲೇಬಾರದು. ಅಂದರೆ ಗಣೇಶನ ಹಬ್ಬದಂದು ಚಂದ್ರನನ್ನು ನೋಡಲೇಬಾರದು. ಇಂತಹ ವ್ಯಕ್ತಿ ನೀರಿನಲ್ಲಿ ಕಾಣಿಸುವ ಚಂದ್ರನ ಪ್ರತಿಬಿಂಬವನ್ನೂ ಸಹ ನೋಡಬಾರದು. ಏಕೆಂದರೆ ನೀರಿನಿಂದ ನೆನೆದಿರುವ ಮಣ್ಣು ಪ್ರಜ ಪ್ರಜನನ ಶಕ್ತಿ ಜಾಸ್ತಿ ಇರುತ್ತದೆ, ಅಲ್ಲಿಯೂ ಪ್ರಚಂಡ ಪ್ರಮಾಣದಲ್ಲಿ ರಜೋಗುಣ ನಿರ್ಮಾಣವಾಗುತ್ತದೆ.
ಪ್ರಚಂಡ ಪ್ರಮಾಣದಲ್ಲಿ ರಜೋಗುಣ ನಿರ್ಮಾಣವಾಗುತ್ತೆ ವೀಕ್ಷಕರೇ. ಹಾಗಾಗಿ ಗಣೇಶ ಹಬ್ಬದಂದು ಯಾವುದೇ ಕಾರಣಕ್ಕೂ ಚಂದ್ರನ ದರ್ಶನವನ್ನು ಮಾಡಲೇಬಾರದು ಅಥವಾ ಚಂದ್ರನ ಪ್ರತಿಬಿಂಬವನ್ನು ಸಹ ನೋಡಬಾರದು.
ಸ್ಕ್ರೀನ್ ಮೇಲೆ ಒಂದು ಸಣ್ಣ ಮಂತ್ರ ಬರುತ್ತೆ ವೀಕ್ಷಕರೇ. ಆ ಮಂತ್ರವನ್ನು ನೀವು ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಇಪ್ಪತ್ತೊಂದು ಬಾರಿ ಪಠನೆ ಮಾಡಬೇಕು. ಸೊ ಗಣೇಶ ಹಬ್ಬ ಮುಗಿಯೋ ತನಕ ಈ ಮಂತ್ರವನ್ನು ಪಠನೆ ಮಾಡಿದ್ದಲ್ಲಿ ಸೊ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಮತ್ತು ಈ ಕಷ್ಟದಿಂದ ನೀವು ಮುಕ್ತರಾಗ್ತೀರಾ ವೀಕ್ಷಕರೇ. ಈ ಮಂತ್ರ ಈ ಥರ ಇದೆ ವೀಕ್ಷಕರೇ, ಸ್ಕ್ರೀನ್ ಮೇಲೆ ಬರ್ತಿದೆಯಲ್ಲ, ಸೊ ಆ ಇದೇ ಇದೇ ಮಂತ್ರವನ್ನು ಪಠಿಸಿ ವೀಕ್ಷಕರೇ. ಸ್ಕ್ರೀನ್ ಮೇಲೆ ಬರ್ತಿದೆಯಲ್ಲ, ಸೊ ಇದು ಬೇಡ ಅಂದರೆ ನಿಮಗೆ ಇನ್ನೊಂದು ಮಂತ್ರ ಕೊಡ್ತೀನಿ. ಓಂ ಗಂ ಗಣಪತಯೇ ನಮಃ. ಈ ಮಂತ್ರವನ್ನು ಪ್ರತಿದಿನ ಜಪಿಸಿದರೂ ನಿಮಗೆ ಕಷ್ಟಗಳು ಪರಿಹಾರವಾಗುತ್ತದೆ ವೀಕ್ಷಕರೇ. ಈ ವಿಡಿಯೋ ಇಷ್ಟವಾದಲ್ಲಿ ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ಎಲ್ಲರಿಗೂ ಒಳ್ಳೆಯದಾಗಲಿ ವೀಕ್ಷಕರೇ, ಧನ್ಯವಾದಗಳು.